ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಮೂಲದಲ್ಲಿ ಶ್ರೀದತ್ತ, ಶ್ರೀಪಾದ ಶ್ರೀವಲ್ಲಭ, nrsimha ಯತಿವರ, ಶ್ರೀಸ್ವಾಮಿ ಸಮರ್ಥ, ಮಾಣಿಕ ಪ್ರಭುವರ, ಶ್ರೀ ಸಾಯಿನಾಥ, ಗಜಾನನ ಅವತಾರ ಎನ್ನ ದತ್ತ ದಿಗಂಬರ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 8ನೇ ಭಾಗ, ಉತ್ತರಕಾಂಡ ಷಷ್ಠಮ ಸ್ಕಂದ, ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜರ ಕುರಿತಾದ ಪೂರ್ವಾಪರ ಪ್ರಸಂಗ ಹಾಗೂ ಗಜಾನನ ಮಹಾರಾಜರು ಮೊದಲ ಬಾರಿಗೆ ಶೇಗಾವದಲ್ಲಿ ಕಾಣಿಸಿಕೊಂಡಿದ್ದು ಎಂಬ ಮೊದಲನೆಯ ಅಧ್ಯಾಯಕ್ಕೆ ಸ್ವಾಗತ. ಭೂಲೋಕದ ಮೇಲೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ ಮುಗಿದು ಕಲಿಯುಗ ಬಂದೊದಗಲು ಪರಸ್ಪರ ಮಾನವ ಮಾನವರಲ್ಲಿ ದ್ವೇಷ ಅಸೂಯೆಗಳು ಶುರುವಾಗುತ್ತದೆ. ಎಲ್ಲೆಲ್ಲೂ ಅನ್ಯಾಯ, ಅಸತ್ಯ, ಮೋಸ, ವಂಚನೆಯೇ ತಾಂಡವವಾಡುತ್ತದೆ. ಏಕೆಂದರೆ ಕಲಿಯುಗದ ಲಕ್ಷಣಗಳೇ ಹೀಗಾಗಿದ್ದವು. ಒಮ್ಮೆ ದ್ವಾಪರ ಮುಗಿದು ಕಲಿ ಪ್ರವೇಶಿಸಲು ಬ್ರಹ್ಮನು ಕಲಿಗೆ ತನ್ನೆಡೆಗೆ ಬರಹೇಳುತ್ತಾನೆ. ಆಗ ಕಲಿಯು ವಿಚಾರಹೀನ ಪಿಶಾಚಿಯ ಲಕ್ಷಣಗಳನ್ನು ಹೊಂದಿದವನಾಗಿ ಕೆಳಗೆ ಮುಖ ಮಾಡಿಕೊಂಡು ಬಿದ್ದೇಳುತ್ತಾ ಪಾಪ ಮಿಶ್ರಿತ ಸ್ತುತಿ ಮಾಡುತ್ತಾ ಬಲಗೈಯಲ್ಲಿ ತನ್ನ ನಾಲಿಗೆಯನ್ನು ಎಡಗೈಯಲ್ಲಿ ಶಿಶ್ನವನ್ನು ಹಿಡಿದುಕೊಂಡು ಕುಣಿದಾಡುತ್ತಾ ಬ್ರಹ್ಮನೆದುರು ಬಂದು ನಿಲ್ಲುವನು. ಆಗ ಅವನ ವಿಚಿತ್ರವಾದ ಸ್ಥಿತಿಯನ್ನು ನೋಡಿದ ಬ್ರಹ್ಮನು ಅವನನ್ನು ಕುರಿತು, ಎಲ್ಲೋ ಕಲಿಯೇ, ನಿನ್ನ ಒಂದು ಕೈಯಲ್ಲಿ ಲಿಂಗ ಹಾಗೂ ಈ ಮತ್ತೊಂದು ಕೈಯಲ್ಲಿ ನಾಲಿಗೆಯನ್ನು ಏಕೆ ಹಿಡಿದುಕೊಂಡಿರುವೆಯಾ ಎಂದು ಕೇಳುವನು. ಅದಕ್ಕೆ ಕಲಿಯು, ಹೇ ಬ್ರಹ್ಮದೇವ, ನೀನು ನನ್ನನ್ನು ಭೂಮಿಗೆ ಕಳುಹಿಸಿದ್ದಾದರೆ ಇವೆರಡರ ಬಲದಿಂದಲೇ ಎಲ್ಲ ದೇಶಗಳ ಜೀವಿಗಳನ್ನು ಗೆಲ್ಲುವೆನು, ನನಗೆ ಅವರ ಭಯವೇ ಇಲ್ಲ. ಆದರೆ ಲಿಂಗ ಮತ್ತು ನಾಲಿಗೆಯನ್ನು ಅಂಕಿತದಲ್ಲಿ ಇಟ್ಟುಕೊಂಡವರಿಗೆ ಮಾತ್ರ ನಾನು ಸೋತು ಶರಣಾಗುವೆನು. ಆದರೆ ನನ್ನದು ಧರ್ಮಘಾತುಕ ಹಾಗೂ ವಿಚಿತ್ರವಾದ ಪೈಶಾಚಿಕ ಪ್ರವೃತ್ತಿ. ಡಾಂಬಿಕತನವುಳ್ಳವರು ನನ್ನ ಸ್ನೇಹಿತರು, ಸೋಗಿನ ಸಾಧು ಸಂತರೆಲ್ಲರೂ ನನ್ನ ಆಪ್ತರು, ನಿಜವಾದ ಸಜ್ಜನರು ಸಾಧು ಸತ್ಪುರುಷರು ನನ್ನ ಕಡುವೈರಿಗಳು ಎನ್ನಲು ಬ್ರಹ್ಮದೇವನು, ಆಯಿತು, ಹಾಗೆ ಆಗಲಿ, ನಿನ್ನ ಸ್ವಭಾವದಂತೆಯೇ ವರ್ತಿಸುವವನಾಗು, ಆದರೆ ನಿಜವಾದ ಸಾಧು ಸಂತರನ್ನು ಕಾಡದಿರು ಎನ್ನಲು ಕಲಿಯು ಬ್ರಹ್ಮದೇವನನ್ನು ನಮಿಸಿ ಸರಸರನೆ ಭೂಲೋಕಕ್ಕೆ ಇಳಿದು ಬರುತ್ತಾನೆ. ಅಂತಹ ಕಲಿಕಾಲದ ಕುರಿತಾದ ಹಾಡೊಂದು ಹೀಗಿದೆ. ಏನಿದು ಕಲಿಯುಗ ಉರಿಯುತಿಹುದು ಧಗ ಧಗ ಸುಡುತ್ತಲಿಹುದು ಒಳಗ ನಡದೆ ಯುಹುದು ಕಾಳಗ. ತಾಯಿ ತಂದೆ ಅಣ್ಣ ತಮ್ಮ ಅನ್ನೋ ಭಾವ ಅಡಗ್ಯಾದ, ಧರ್ಮ ನೀತಿ ಅನ್ನೋದೆಲ್ಲ ಜಗದಿಂದಾಚೆ ಓಡ್ಯಾದ. ದ್ವೇಷ ರೋಷದಿಂದ ಮನವು ಉಲ್ಟಾ ಪಲ್ಟಾ ಆಗ್ಯಾದ, ಅಂಧಕಾರದ ಛಾಯೆ ಭೂಲೋಕದಿ ಹರಡ್ಯಾದ.
ಇದನ್ನರಿತ ಅತ್ರಿನಂದನನಾದ ದತ್ತಾತ್ರೇಯನಿಗೆ ಅತ್ತ ಕಲಿ ಪ್ರಾಬಲ್ಯವನ್ನು ಕಂಡು ಚಿಂತೆಯಾಗುತ್ತದೆ. ಅಷ್ಟೇ ಅಲ್ಲದೆ ದಾರುಣವಾದ ಕಲಿಪ್ರಭಾವದಿಂದಾಗಿ ಭೂಲೋಕದಲ್ಲಿ ನಡೆದ ಜನಗಳ ನರಳಾಟ ಕೂಗಾಟವನ್ನು ಕೇಳಿ ಆ ಸದ್ಗುರುನಾಥನ ಮನ ಕರಗುತ್ತದೆ. ಅವನು ಭಕ್ತ ಜನಕೋಟಿಯ ರಕ್ಷಣೆಗಾಗಿ ಭೂಮಿಗಿಳಿಯಲು ನಿರ್ಧರಿಸುತ್ತಾನೆ. ಅಲ್ಲದೆ ಮುಂದೆ ಕೆಲವೇ ಕಾಲದಲ್ಲಿ ಪುಣ್ಯಕರವಾದ ಭರತಖಂಡದ ಜಂಬೂದ್ವೀಪದ ಇಂದಿನ ಆಂಧ್ರ ಪ್ರಾಂತದ ಪೇಠಿಕಾಪುರದಲ್ಲಿ ಸದ್ಬ್ರಾಹ್ಮಣ ದಂಪತಿಗಳಾದ ಸುಮತಿ ಅಪ್ಪಲರಾಜ ಶರ್ಮರಿಗೆ ಶ್ರೀಪಾದ ಶ್ರೀವಲ್ಲಭ ನಾಮದಿಂದ ಜನಿಸಿದ ದತ್ತಾತ್ರೇಯನು ಮತ್ತೊಮ್ಮೆ ಭೂಲೋಕದಲ್ಲಿ ಗುರುವಿನ ಮಹತಿಯನ್ನು ಪ್ರಕಾಶಿಸುತ್ತಾನೆ. ಗುರು ಪಿತಾ ಗುರುರ್ಮಾತಾ ಗುರುದೇವ ಪರಶಿವ ಶಿವೇ ರುಷ್ಟೇ ಗುರುಸ್ತ್ರಾತ ಗುರು ಗುರೌರುಷ್ಟೇನ ಕಶ್ಚನ ಎನ್ನುವ ಶ್ಲೋಕದಂತೆ ಶ್ರೀಪಾದ ಶ್ರೀವಲ್ಲಭರು ಗುರು ಮಹಿಮೆಯನ್ನು ತನ್ನ ಲೀಲೆಯ ಮೂಲಕ ಲೋಕಕ್ಕೆ ಸಾರುತ್ತಾರೆ. ಅಷ್ಟೇ ಅಲ್ಲದೆ ಗುರುವಿನ ನ ಶ್ರವಣಂ ಭವೇತ್ ಕಸ್ಯಾಪಿ ಕಶ್ಯಚಿತ್ ವಿನಾ ಕರ್ಣೇನ ಶಾಸ್ತ್ರಸ್ಯ ಶ್ರವಣಂ ತತ್ ಕುಲೋ ಭವೇತ್. ಹೀಗೆ ಗುರುವಿಲ್ಲದ ಯಾವ ವ್ಯಕ್ತಿಗೂ ಏನನ್ನು ಶ್ರವಣ ಮಾಡಲಿಕ್ಕಾಗದು. ಗುರುನಾಮ ಸ್ಮರಣೆಯಿಂದ ಮಾತ್ರ ಮುಕ್ತಿ ಸಾಧಿಸಲು ಸಾಧ್ಯ. ಗುರುವಿಲ್ಲದವನ ಬಾಳು ಕಿವಿಗಳು ಕೇಳಿಸದ ಕಿವುಡನೋಪಾದಿಯಲ್ಲಿ ನಿಶ್ಚಲವಾದಂತೆಯೇ ಸರಿ ಎಂದು ಲೋಕದಲ್ಲಿ ಗುರುಮಹತಿಯ ಪ್ರಸಾರ ಮಾಡುತ್ತಾರೆ. ಅವರೇ ಮುಂದೆ ನರಸಿಂಹ ಸರಸ್ವತಿಯಾಗಿ, ಸ್ವಾಮಿ ಸಮರ್ಥರಾಗಿ, ಮಾಣಿಕಪ್ರಭು, ಸಾಯಿಬಾಬಾ, ಗಜಾನನ ಮಹಾರಾಜ ಮುಂತಾದ ಹೆಸರುಗಳಿಂದ ಅವತರಿಸಿ ಭಕ್ತೋದ್ಧಾರ ಕಾರ್ಯ ಕೈಗೊಳ್ಳುತ್ತಾರೆ. ಹೀಗೆ ಭಗವಂತನಾದ ದತ್ತಾತ್ರೇಯನು ಕಾಲ ಕಾಲಕ್ಕೆ ಭೂಮಿಯ ಮೇಲೆ ಹಲವಾರು ಅವತಾರಗಳು, ಆಂಶಿಕ ಅವತಾರಗಳನ್ನು ತಾಳಿರುವನು. ಅಂತಹ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಪ್ರಮುಖ ಅವತಾರಗಳಲ್ಲೊಂದಾದ ಅಪೂರ್ವ ಸಂತ ಶ್ರೀ ಗಜಾನನ ಮಹಾರಾಜ ಅವತಾರದ ಕುರಿತು ಅವರ ಸುರಸ ಚರಿತೆಯನ್ನು ಈ ಭಾಗದಲ್ಲಿ ಸ್ಫುರಣಗೊಂಡಿದ್ದು ಜಿಜ್ಞಾಸುಗಳು ಭಕ್ತಿಯಿಂದ ಆಲಿಸಿರಿ ಎನ್ನುತ್ತಾ ಮುಂದಿನ ಚರಿತೆಗೆ ಅಣಿಯಾಗುತ್ತೇನೆ. ಈ ಚರಿತಾಮೃತದ ಚರಿತ ಪುರುಷನಾದ ಷಷ್ಠಮ ದತ್ತಾವತಾರಿ ಶ್ರೀ ಗಜಾನನ ಮಹಾರಾಜರ ಕುರಿತು ಹೇಳುವುದಾದರೆ ಅವರ ಜನ್ಮ ವೃತ್ತಾಂತವಾಗಲಿ ಹಾಗೂ ಅವರ ಬಾಲ್ಯ ಜೀವನವಾಗಲಿ, ಅಷ್ಟೇ ಅಲ್ಲದೆ ಅವರ ಮಾತಾ ಪಿತೃ ಇತ್ಯಾದಿ ಕುರಿತಾಗಿ ಇಲ್ಲಿಯವರೆಗೆ ರಹಸ್ಯವಾಗಿಯೇ ಉಳಿದಿದೆ. ಆದರೆ ಶಂಕರ ಭಟ್ಟನೆಂಬ ಕನ್ನಡ ಬ್ರಾಹ್ಮಣನು ಬರೆದ ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಎಂಬ ಸಂಸ್ಕೃತ ಗ್ರಂಥದ 7ನೇ ಅಧ್ಯಾಯದಲ್ಲಿ ದತ್ತಾವತಾರಿಯಾದ ಶ್ರೀಪಾದ ಶ್ರೀವಲ್ಲಭರು ನರಸಾವಧಾನಿಗಳನ್ನು ಕುರಿತು ಹೇಳುವಾಗ, ನಾನು ಮುಂದಿನ ಜನ್ಮದಲ್ಲಿ ನರಸಿಂಹ ಸರಸ್ವತಿಯಾಗಿ ಅವತರಿಸುವೆನು, ಅಲ್ಲದೆ ಹಾಗೆಯೇ ನಿರಂತರವಾಗಿ ಸ್ವಾಮಿ ಸಮರ್ಥರಾಗಿ ಲೋಕೋದ್ಧಾರ ಕಾರ್ಯ ಮಾಡುವೆನು, ಮುಂದೆ ಮಾಣಿಕ ಪ್ರಭುವಾಗಿ ಸಾಯಿಬಾಬಾರಾಗಿಯೂ ಜನಿಸಿ ಬಂದು ಭಕ್ತ ಜನಕೋಟಿಯನ್ನು ಉದ್ಧರಿಸುವೆನು. ಅಷ್ಟೇ ಅಲ್ಲದೆ ಮುಂದಿನ ಅವತಾರವಾಗಿ ಪೀಠಿಕಾಪುರದ ಅಂದರೆ ಪೀಠಾಪುರದ ಸಮೀಪದಲ್ಲೇ ಗಜಾನನ ಮಹಾರಾಜನಾಗಿಯೂ ಜನ್ಮ ತಾಳುವೆನು ಎಂದು ಹೇಳುವರು. ಆದರೆ ಅವರ ಜನ್ಮಸ್ಥಳದ ಬಗ್ಗೆ ಇಲ್ಲಿಯವರೆಗೂ ಗುಪ್ತವಾಗಿಯೇ ಉಳಿದಿದೆ. ಮುಂದೆ ಗಜಾನನ ಮಹಾರಾಜರು ಮೊದಲ ಬಾರಿಗೆ ಅದು ತನ್ನ 16ನೇ ವಯಸ್ಸಿನಲ್ಲಿ ಕಾಣಿಸಿಕೊಂಡದ್ದು ಇಂದಿನ ಮಹಾರಾಷ್ಟ್ರದ ಶೇಗಾವದಲ್ಲಿ.
ಆಗ ಅವರ ಪರಮ ಭಕ್ತನಾದ ದಾಸಗಣು ಇವರಿಂದ ಗಜಾನನ ವಿಜಯ ಗ್ರಂಥವನ್ನು ಮೊದಲ ಬಾರಿಗೆ ಮರಾಠಿಯಲ್ಲಿ ರಚಿಸಲ್ಪಡುತ್ತದೆ. ಹಾಗಾದರೆ ಈ ದಾಸಗಣು ಯಾರು? ಅವರ ಕಥೆ ಎಂತೆಂದರೆ, ಈ ಹಿಂದೆ ಗಣಪತರಾವ್ ಸಹಸ್ರಬುದ್ಧೆ ಎನ್ನುವ ವ್ಯಕ್ತಿಯೋರ್ವನು ಬ್ರಿಟಿಷ್ ಆಡಳಿತದಲ್ಲಿ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಆಗಿದ್ದು, ಅವನೊಮ್ಮೆ ಶಿರಡಿ ಸಾಯಿಬಾಬಾರಿಂದಾಗಿ ದಾಸಗಣು ಆಗಿ ನಾಮಕರಣಗೊಳ್ಳುವನು. ನಂತರ ತನ್ನ ನೌಕರಿಯನ್ನು ತೊರೆದ ಅವನು ಮುಂದೆ ಸಾಯಿಬಾಬಾನ ಕೀರ್ತನೆ ಮಾಡುತ್ತಾ ದೇಶದಾದ್ಯಂತ ಸಂಚರಿಸುತ್ತಾನೆ. ಹೀಗೆ ಅವನು ಸಂಚರಿಸುತ್ತಾ ಒಮ್ಮೆ ಅಕೋಟ ಎಂಬ ಊರಿಗೆ ಬರುತ್ತಾನೆ. ಅಲ್ಲಿ ಅವನಿಗೆ ಗಜಾನನ ಮಹಾರಾಜರ ದರ್ಶನವಾಗುತ್ತದೆ. ನಂತರ ಅವನು ಗಜಾನನ ಮಹಾರಾಜರ ಪ್ರಭಾವಕ್ಕೆ ಒಳಗಾಗಿ ಮುಂದೆ ಪಂಢರಪುರದಲ್ಲಿ ರಾಮಚಂದ್ರ ಪಾಟೀಲರ ಭಿನ್ನಹದ ಮೇರೆಗೆ ಗಜಾನನರ ಚರಿತ್ರೆ ಬರೆಯುತ್ತಾನೆ. ಆ ಚರಿತ್ರೆಯ ಕನ್ನಡ ಅನುವಾದದ ಸಂಕ್ಷಿಪ್ತ ಕಥಾಸಾರವೇ ಇದಾಗಿರುತ್ತದೆ. ಇರಲಿ, ಗಜಾನನ ಮಹಾರಾಜರು ಮಾಘ ವದ್ಯ ಸಪ್ತಮಿಯ ದಿನ, ಅಂದರೆ ದಿನಾಂಕ 23 ಫೆಬ್ರವರಿ 1878ರಂದು ಶಕೆ 1800ರಲ್ಲಿ ಶೇಗಾಂವದಲ್ಲಿ ಪ್ರಥಮ ಬಾರಿಗೆ ಕಾಣಿಸಿಕೊಳ್ಳುತ್ತಾರೆ. ಅಂದು ಅದೇ ಊರಿನ ಪಾತೂರ್ಕರ್ ವಂಶದ ದೇವಿದಾಸ ಎಂಬ ಸಜ್ಜನ ಮಠಾಧಿಪತಿಯ ಮನೆಯಲ್ಲಿ ಬ್ರಾಹ್ಮಣ ಭೋಜನವನ್ನು ಆಯೋಜಿಸಲಾಗಿತ್ತು. ಆ ಭೋಜನದ ನಂತರ ಎಂಜಲು ಪತ್ರಾವಳಿಗಳನ್ನು ಹೊರಗೆ ಎಸೆದಿದ್ದರು. ಆ ಪತ್ರಾವಳಿಗಳು ಬಿದ್ದ ಜಾಗದಲ್ಲಿ ಯುವಕನಾದ ತೇಜಃಪುಂಜ ಶರೀರದ ಗಜಾನನ ಮಹಾರಾಜರು ಆ ಪತ್ರಾವಳಿಯ ಮೇಲಿರುವ ಎಂಜಲು ಅನ್ನವನ್ನು ತಿನ್ನುತ್ತಿದ್ದರು. ಅವಧೂತ ಸ್ಥಿತಿಯಲ್ಲಿರುವ ಅವರ ಹತ್ತಿರ ಒಂದು ಲೋಟವಲ್ಲದೆ ಇನ್ನಾವುದೇ ವಸ್ತುಗಳು ಇರಲಿಲ್ಲ. ಅವರ ವೃತ್ತಿಯು ವಿಚಿತ್ರವಾಗಿತ್ತು. ವಿದೇಹಿಯಾಗಿದ್ದರಿಂದ ಅವರು ನಗ್ನರಾಗಿಯೇ ಕಂಡುಬರುತ್ತಿದ್ದರು. ಅನ್ನವು ಪರಬ್ರಹ್ಮವೆಂದು, ಅಂದರೆ ಅನ್ನಹಿ ಪರಬ್ರಹ್ಮ ಎಂದು ತೋರಿಸಲು ಸುಗವೆಂದೇನೋ ಅವರು ಹೀಗೆ ವರ್ತಿಸುತ್ತಿದ್ದರು. ಆದರೆ ಮಂದಮತಿಗಳಿಗೆ ಅದು ತಿಳಿಯುವುದಾದರೂ ಹೇಗೆ? ಅತ್ತ ಅದೇ ಸಮಯಕ್ಕೆ ಬಂಕಟಲಾಲ್ ಹಾಗೂ ಅವನ ಮಿತ್ರನಾದ ದಾಮೋದರ ಪಂಥ ಕುಲಕರ್ಣಿಯವರು ಆ ಮಾರ್ಗದಿಂದ ಹೋಗುವಾಗ ಅಚಾನಕ್ಕಾಗಿ ಈ ದೃಶ್ಯವು ಅವರ ದೃಷ್ಟಿಗೆ ಬೀಳುವುದು. ಅವರು ಮಹಾರಾಜರ ಈ ಕೃತ್ಯವನ್ನು ನೋಡಿ ಕೆಲಕಾಲ ಮಂತ್ರಮುಗ್ಧರಾಗುವರು. ನಂತರ ತಮ್ಮ ತಮ್ಮೊಳಗೆ ಮಾತನಾಡಿಕೊಳ್ಳುತ್ತಾ ನೋಡಲು, ಈ ಮನುಷ್ಯನ ಕೃತಿಗಳು ಹುಚ್ಚನಂತಿವೆ. ಈತನು ಸಜ್ಜನನಾದ ದೇವಿದಾಸನ ಮನೆಗೆ ಯಾಚಕನಾಗಿ ಹೋದರೆ ಎಷ್ಟು ಬೇಕಾದರೂ ಊಟಕ್ಕೆ ಸಿಗುತ್ತಿತ್ತು. ಆದರೆ ಇನ್ನೊಂದು ರೀತಿಯಲ್ಲಿ ನೋಡಿದರೆ ಇವನೊಬ್ಬ ಮಹಾತ್ಮನಂತೆ ಕಂಡುಬರುವನು. ವಿರಕ್ತರು ಸಾಧು ಸಂತರು ಕೆಲವು ಸಲ ಹುಚ್ಚರಂತೆ ಕಂಡರೂ ಅವರು ಮಹಾತ್ಮರು ಸಿದ್ಧಪುರುಷರಾಗಿರುತ್ತಾರೆ ಎಂದು ಭಗವದ್ಗೀತೆಯಲ್ಲಿ ಹೇಳಿದಂತೆ ಇವನು ನಿಜವಾಗಿಯೂ ಮಹಾತ್ಮನೇ ಆಗಿರಬೇಕೆಂದು ನಿಶ್ಚಯ ತಾಳುವರು. ಸ್ವಲ್ಪ ಸಮಯದ ನಂತರ ಬಂಕಟಲಾಲ್ ಅಗರ್ವಾಲನು ಮಹಾರಾಜರ ಸಮೀಪಕ್ಕೆ ಹೋಗಿ ವಿನಯಪೂರ್ವಕವಾಗಿ, ಮಹಾರಾಜ, ಪತ್ರಾವಳಿಯ ಮೇಲಿನ ಎಂಜಲು, ಅದನ್ನೇಕೆ ಸೇವಿಸುತ್ತೀರಿ? ನಿಮಗೆ ಊಟ ಬೇಕಾದರೆ ಈಗಲೇ ಅದರ ವ್ಯವಸ್ಥೆ ಮಾಡುವೆನು ಎನ್ನಲು ಮಹಾರಾಜರು ಅವನ ನಿವೇದನೆಗೆ ತಲೆದೂಗಿ ಸಮ್ಮತಿಯನ್ನು ಸೂಚಿಸುವರು. ಆಗ ಅವರು ದೇವಿದಾಸನಿಗೆ ತಿಳಿಹೇಳಿ ಒಂದು ತಾಟಿನಲ್ಲಿ ಪಕ್ವಾನ್ನವನ್ನು ಬಡಿಸಿ ತಂದು ಮಹಾರಾಜರ ಮುಂದಿಡುವರು. ಮಹಾರಾಜರು ಅವರು ತಂದುಕೊಟ್ಟ ಭೋಜನವನ್ನು ಸವಿಯ ಹತ್ತಿದರು. ಆದರೆ ಆ ಊಟವು ಅವರಿಗೆ ರುಚಿಸಲೇ ಇಲ್ಲ. ಆದರೂ ಅದಿಷ್ಟನ್ನು ತಿಂದು ಮುಗಿಸಿದರು. ಬಂಕಡಲಾಲ್ ಹಾಗೂ ದಾಮೋದರ ಪಂಥ ಇವರೀರ್ವರು ಮಹಾರಾಜರಿಗೆ ಕುಡಿಯಲು ಶುದ್ಧ ನೀರನ್ನು ತರುವುದಾಗಿ ತಿಳಿಸಿ ಅಲ್ಲಿಂದ ನೀರು ತರಲು ಹೋಗುವರು. ಆದರೆ ಮಹಾರಾಜರು ಅಲ್ಲೇ ದನಗಳಿಗೆ ಕುಡಿಯಲು ಇಟ್ಟಿರುವ ನೀರನ್ನು ಕುಡಿದು ತನ್ನ ದಾಹವನ್ನು ತೀರಿಸಿಕೊಳ್ಳುವರು. ಅಷ್ಟರಲ್ಲಿ ಅತ್ತ ತನ್ನ ಮನೆಯಿಂದ ಕುಡಿಯುವ ನೀರನ್ನು ತೆಗೆದುಕೊಂಡು ಬಂದ ಪಂಥರು ಮಹಾರಾಜರ ಈ ದೃಶ್ಯವನ್ನು ಕಂಡು, ಮಹಾರಾಜರೇ, ನೀವು ಅವು ಹೊಲಸು ನೀರು, ಅವೇಕೆ ಸೇವಿಸಿದಿರಿ ಎನ್ನುವರು. ಮಹಾರಾಜರು ನಯವಾಗಿ ಅವರನ್ನು ಕುರಿತು, ವಿಶ್ವವ್ಯಾಪಿಯಾಗಿರುವ ಬ್ರಹ್ಮನಿಗೆ ಶುದ್ಧ ಅಶುದ್ಧಗಳ ಭೇದ ಭಾವವಿಲ್ಲ, ದೇವರ ಲೀಲೆಯೇ ಅತರ್ಕ್ಯ. ಆ ವಿಶ್ವವ್ಯಾಪಿಯಾದ ವಿಶ್ವನಾಥನನ್ನು ಅರಿಯಲು ನೀವು ಕೂಡ ಪ್ರಯತ್ನ ಮಾಡಿರಿ ಎಂದು ಬೋಧಿಸುವರು. ಹೀಗೆ ಗಜಾನನ ಮಹಾರಾಜರ ಅಮೃತವಾಣಿಯನ್ನು ಆಲಿಸಿದ ಅವರೀರ್ವರು ಮಹಾರಾಜರ ಪಾದಗಳಿಗೆ ಎರಗುವಷ್ಟರಲ್ಲಿ ಅವರು ಅಲ್ಲಿಂದ ಶರವೇಗದಲ್ಲಿ ಓಡಿ ಹೋಗುವರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.